Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆ ಸಲ್ಲಿಸುತ್ತಿದ್ದೀನಿ. ಈ ಮುಂಜಾನೆ ವೇಳೆಯಲ್ಲಿ ನಾವು ಕರ್ತನ ಸಮ್ಮುಖದಲ್ಲಿ ಕುಳಿತು ಕರ್ತನ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯರೇ, ಅನೇಕ ದಿನಗಳಿಂದ ಈ ಕ್ರಿಸ್ಮಸ್ ಸಂದೇಶಗಳನ್ನು ನೀವು ಕೇಳಿಸಿಕೊಳ್ತಾ ಇದ್ದೀರಾ. ಆದರೂ ಈ ದಿನ ಸ್ವಲ್ಪ ವ್ಯತ್ಯಾಸವಾಗಿ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ವಾಕ್ಯ ಏನೆಂದು ನೋಡಿದರೆ, ಪ್ರೀತಿಯ ದೇವಜನರೇ, ಇವತ್ತು ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೆಶಾಯನ ಗ್ರಂಥ 43ನೇ ಅಧ್ಯಾಯ 1ನೇ ವಚನ ಹೀಗೆ ಹೇಳ್ತಿದೆ. ಪ್ರಿಯರೇ, ನಮ್ಮ ಕರ್ತನು ಈ ರೀತಿಯಲ್ಲಿ ನಮಗೆ ಕರೀತಿದ್ದಾನೆ, ಈಗಲಾದರೂ ಯಾಕೋಬ ವಂಶವೇ, ಇಸ್ರಾಯೇಲರ ಸಂತಾನವೇ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಹೀಗನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೆನಲ್ಲ, ನಿನ್ನ ಹೆಸರಿಡಿದು ಕರೆದೆನಲ್ಲ, ನೀನು ನನ್ನವನೇ. ಹಲ್ಲೆಲೂಯಾ. ಪ್ರೀತಿಯ ದೇವ ಜನರೇ, ಈ ಕ್ರಿಸ್ಮಸ್ ದಿನಗಳಲ್ಲಿ ನಾವಿದ್ದೇವೆ, ಕ್ರಿಸ್ಮಸ್ ಸಡಗರದಲ್ಲಿ ನಾವಿದ್ದೇವೆ. ದೇವರು ನಮಗೊಂದು ಅಭಯ ವಚನ ಹೀಗೆ ಕೊಡ್ತಿದ್ದಾನೆ. ಏನಂತೆ? ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಎಂಬತಕ್ಕಂಥ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ನಮ್ಮೆಲ್ಲರನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನು ಆತನಾಗಿದ್ದಾನೆ ಪ್ರಿಯರೇ. ನಮ್ಮೆಲ್ಲರನ್ನೂ ಪ್ರತಿದಿನ ಸಾಕಿ ಸಲಹುವಾತನು ಆಗಿದ್ದಾನೆ. ನಮಗೆ ಯಾರ್ಯಾರಿಗೆ ಏನೇನು ಬೇಕು, ಏನೇನು ಅವಶ್ಯಕತೆ ಇದೆ, ಈ ದಿನ ಯಾವ ರೀತಿಲಿ ಆಹಾರ ಬೇಕು, ಈ ದಿನ ಯಾವ ರೀತಿಲಿ ಉಡುಪು ಬೇಕು, ಈ ದಿನದಲ್ಲಿ ಯಾವ ರೀತಿಲಿ ಕೆಲಸಗಳು ಬೇಕು, ಪ್ರತಿ ಒಂದನ್ನು ಕೊಡುವಾತನು ಆತನಾಗಿದ್ದಾನೆ ಪ್ರಿಯರೇ. ಅಂದರೆ ದೇವರ ವಾಕ್ಯ ಹೇಳ್ತದೆ ಏನಂದರೆ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಹೀಗನ್ನುತ್ತಾನೆ, ಭಯಪಡಬೇಡ. ನಮ್ಮನ್ನು ಉಂಟು ಮಾಡಿದ ಕರ್ತನು, ನಮ್ಮನ್ನು ರೂಪಿಸಿದಂಥ ಕರ್ತನು, ನಮ್ಮನ್ನು ಸೃಷ್ಟಿ ಮಾಡಿದಂಥ ಕರ್ತನು ಇವತ್ತು ನಮಗೆ ಅಭಯವಚನ ಹೇಳುವುದು ಏನಂದರೆ, ಭಯಪಡಬೇಡ. ಈ ಕ್ರಿಸ್ಮಸ್ ದಿನಗಳಲ್ಲಿ ಕೆಲವರಿಗೆ ಆತಂಕ, ಕೆಲವರಿಗೆ ಭಯ, ಹೇಗೆ ಮಾಡಬೇಕು ಕ್ರಿಸ್ಮಸ್ನ, ಯಾವ ರೀತಿಲಿ ಆಚರಣೆ ಮಾಡಬೇಕು ಕ್ರಿಸ್ಮಸ್ನ, ಯಾವ ರೀತಿಲಿ ಅದಕ್ಕೆ ಖರ್ಚು ಎಷ್ಟಾಗ್ತದೆ, ಒಂದು ವೇಳೆ ಸಾಲ ಮಾಡಬೇಕಾ, ಸಾಲ ಮಾಡಿಬಿಟ್ರೆ ಅದನ್ನು ತೀರಿಸೋದು ಹೇಗೆ, ಹೀಗೆ ಅನೇಕ ವಿಷಯಗಳಲ್ಲಿ ಭಯ, ಭಯ, ಭಯದಲ್ಲಿದ್ದೀವಿ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಭಯಪಡಬೇಡ್ರಿ, ಭಯಪಡಬೇಡ್ರಿ. ದೇವರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಭಯಪಡಬೇಡ್ರಿ, ಭಯಪಡಬೇಡ್ರಿ, ನಾನು ನಿನ್ನನ್ನು ವಿಮೋಚಿಸಿದ್ದೇನಲ್ಲ. ಹಲ್ಲೆಲೂಯ. ಅಂದರೆ ಬಿಡಿಸಿಕೊಂಡಿದ್ದೇನೆ, ಬಿಡುಗಡೆ ಮಾಡಿದ್ದೇನೆ. ಯಾವುದರಿಂದ ಬಿಡುಗಡೆ? ಪಾಪಗಳಿಂದ ಬಿಡುಗಡೆ, ಶಾಪಗಳಿಂದ ಬಿಡುಗಡೆ, ರೋಗದಿಂದ ಬಿಡುಗಡೆ, ಅನೇಕ ಸಮಸ್ಯೆಗಳಿಂದ ಬಿಡುಗಡೆ, ಸೈತಾನನ ವ್ಯಾಘ್ರದಿಂದ ಬಿಡುಗಡೆ. ಆ ಬಿಡುಗಡೆ ಕೊಡೋದಕ್ಕಾಗಿ ದೇವರು ಮನುಷ್ಯನಾಗಿ ಈ ಲೋಕದಲ್ಲಿ ಜನಿಸಿ ಬಂದನು ಪ್ರಿಯರೇ. ಅದನ್ನೇ ನಾವು ಆಚರಣೆ ಮಾಡ್ತಿದ್ದೀವಿ ಇವತ್ತು, ಅದನ್ನೇ ನಾವು ಸಂಭ್ರಮ ಪಡ್ತಿದ್ದೀವಿ ಇವತ್ತು. ಮನುಷ್ಯನ ರಕ್ಷಣೆಗಾಗಿ ರಕ್ಷಕನು ಆತನು ಮನುಷ್ಯನಾಗಿ ಬಂದನೆಂಬುದಾಗಿ ನಾವು ನೋಡ್ತೀವಿ. ವಿಮೋಚಿಸಿದ್ದೇನೆಲ್ಲ, ನಿನ್ನನ್ನು ಬಿಡುಗಡೆ ಮಾಡಿದ್ದೇನೆ, ನಿನಗೆ ಬಿಡುಗಡೆ ಕೊಟ್ಟಿದ್ದೀನಿ, ನಿನ್ನನ್ನು ವಿಮೋಚಿಸಿಕೊಂಡಿದ್ದೇನೆ. ವಿಮೋಚನೆ ಅಂದರೆ ಬಿಡುಗಡೆ, ಬಂಧನದಿಂದ ಬಿಡುಗಡೆ ಅಥವಾ ಜೈಲಿನಿಂದ ಬಿಡುಗಡೆ, ಬಂಧಿತರಾಗಿದ್ದಂಥ ನಮ್ಮನ್ನು ಬಿಡುಗಡೆ ಮಾಡೋದಕ್ಕಾಗಿ ಆತನು ಬಂದಿದ್ದಾನೆ ಪ್ರಿಯರೇ. ಇವತ್ತು ಅನೇಕರು ಬಿಡುಗಡೆಗೋಸ್ಕರಾಗಿ ಏನೇನೋ ಮಾಡ್ತಿದ್ದಾರೆ ಪ್ರಿಯರೇ, ಆದರೆ ಎಲ್ಲೂ ಸಿಗ್ತಿಲ್ಲ ಅವರಿಗೆ ಸರಿಯಾದ ಬಿಡುಗಡೆ, ನಿಜವಾದ ಬಿಡುಗಡೆ, ಅದು ಶಾಶ್ವತದ ಬಿಡುಗಡೆ ಈ ಲೋಕದಲ್ಲಿ ಎಲ್ಲೂ ಸಿಗ್ತಾ ಇಲ್ಲ. ಯೇಸು ಕ್ರಿಸ್ತನಲ್ಲಿ ಮಾತ್ರ ನಿಜವಾದ ಬಿಡುಗಡೆ, ಯೇಸು ಕ್ರಿಸ್ತನ ಮಾತ್ರ ಸರಿಯಾದ ಬಿಡುಗಡೆ ಕೊಡಲು ಸಾಧ್ಯ, ಶಾಶ್ವತವಾದ ಬಿಡುಗಡೆ ಕೊಡಲು ಸಾಧ್ಯ. ಅದಕ್ಕಾಗಿ ಯೇಸು ಸ್ವಾಮಿ ಮನುಷ್ಯರಿಗೋಸ್ಕರ ಮನುಷ್ಯನಾಗಿ ಈ ಲೋಕಕ್ಕೆ ಬಂದ ಪ್ರಿಯರೇ. ಮನುಷ್ಯನ ಎಲ್ಲ ಕಷ್ಟಗಳನ್ನ ಆತನು ತಿಳ್ಕೊಂಡಿದ್ದಾನೆ. ಮನುಷ್ಯನಿಗೆ ಏನು ಅವಶ್ಯಕತೆ ಇದೆ ಅಂದಾಗಿ ಇನ್ನೂ ಚೆನ್ನಾಗಿ ಆತನು ಅರ್ಥಕೊಂಡಿದ್ದಾನೆ. ಅದರಿಂದ ಪ್ರಿಯರೇ, ಮನುಷ್ಯರ ಜೊತೆಲಿ ಮನುಷ್ಯನಾಗಿದ್ದು ಮನುಷ್ಯನ ಅನುಭವಿಸಬೇಕಾದ ಎಲ್ಲ ಕಷ್ಟಗಳನ್ನ ಆತನ ಅನುಭವಿಸಿ ಈ ಲೋಕವನ್ನು ಬಿಟ್ಟು ಪರಲೋಕ ಸೇರಿಕೊಂಡಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ವಾಕ್ಯವನ್ನು ಇನ್ನು ಹೆಚ್ಚಾಗಿ ನೀವು ಧ್ಯಾನ ಮಾಡ್ರಿ. ನೋಡ್ರಿ, ಇಲ್ಲಿ ಬಹಳ ಸುಂದರವಾಗಿ ಹೇಳ್ತದೆ, ನೀನು ನನ್ನವನೇ ಅಂದರೆ ನೀವು ನನ್ನವರೇ, ನನ್ನವರಲ್ಲದವರು ಯಾರೂ ಇಲ್ಲ. ಕರ್ತನು ಹೀಗೆ ಹೇಳ್ತಾನೆ, ನನ್ನವರಲ್ಲದವರು ಯಾರೂ ಇಲ್ಲ, ನೀವೆಲ್ಲರೂ ನನ್ನವರು ಎಂಬುದಾಗಿ. ಅದರಿಂದಲೇ ದೇವರ ವಾಕ್ಯ ಹೇಳ್ತದೆ, ಲೋಕದ ಮೇಲೆ ಎಷ್ಟೋ ಪ್ರೀತಿ ನಿಟ್ಟು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ತನ್ನ ಒಬ್ಬನೇ ಮಗನನ್ನು ಕೊಟ್ಟು ಯಾತಕ್ಕಾಗಿ? ಲೋಕದಲ್ಲಿರುವ ಪ್ರತಿಯೊಬ್ಬರ ರಕ್ಷಣೆಗಾಗಿ, ಪ್ರತಿಯೊಬ್ಬರ ಒಳಿತಿಗಾಗಿ, ಪ್ರತಿಯೊಬ್ಬರು ಬಿಡುಗಡೆ ಹೊಂದಿಕೊಳ್ಳೋದಕ್ಕಾಗಿ ಆತನು ತನ್ನ ಮಗನನ್ನು ಈ ಲೋಕಕ್ಕೆ ಮನುಷ್ಯನಾಗಿ ಕಳಿಸಿಕೊಟ್ಟಿದ್ದಾನೆ ಪ್ರಿಯರೇ. ಅದನ್ನೇ ನಾವು ಕ್ರಿಸ್ಮಸ್ ಆಗಿ ಆಚರಣೆ ಮಾಡ್ತಿದ್ದೀವಿ. ಪ್ರೀತಿಯ ದೇವಜನರೇ, ಈ ವಾಕ್ಯಗಳನ್ನು ಹೆಚ್ಚಾಗಿ ನೀವು ಧ್ಯಾನ ಮಾಡಿರಿ. ಈ ವಾಕ್ಯಗಳನ್ನು ಇನ್ನೂ ಅಧಿಕವಾಗಿ ನೀವು ಧ್ಯಾನ ಮಾಡಿ ಅನೇಕ ಆಶೀರ್ವಾದಗಳನ್ನು ಪಡ್ಕೊಳ್ಳಬೇಕಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚೋಣ.
ಪರಿಶುದ್ಧನಾದಂಥ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ರಾಜ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ಯೇಸಪ್ಪ, ಈ ಮುಂಜಾನೆ ವೇಳೆಯಲ್ಲಿ ವಿಶೇಷವಾಗಿ ನಮ್ಮನ್ನು ಬಲಪಡಿಸಿ, ಭದ್ರಪಡಿಸ್ರಿ ಕರ್ತನೆ. ಹೌದು ಕರ್ತನೆ, ನೀವು ನಮ್ಮನ್ನು ಸೃಷ್ಟಿ ಮಾಡಿದಿರ, ಅದರಿಂದಲೇ ಭಯಪಡಬೇಡ ಎಂದು ಹೇಳಿದಿರ ಸ್ವಾಮಿ. ನೀವು ನಮ್ಮ ವಿಮೋಚಕನಾಗಿದ್ದೀರಪ್ಪ, ಅದಕ್ಕಾಗಿ ನಿಮಗೆ ಸ್ತೋತ್ರ. ವಿಶೇಷ ಕರ್ತನೆ, ಈ ಒಂದು ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ಸಂಪೂರ್ಣ ಹತೋಟಿ ತೆಗೆದುಕೊಳ್ಳ್ರಿ, ಆಳ್ವಿಕೆ ಮಾಡ್ರಿ. ಈ ದಿನವೆಲ್ಲ ನಮ್ಮ ಜೊತೆಲಿ ಇದ್ದು ಕರ್ತನೆ, ನಮ್ಮನ್ನು ಸ್ವಾಮಿ ನಿನ್ನ ಮಹಿಮೆಗಾಗಿ ನಾವಿರುವ ಸ್ಥಳದಲ್ಲಿ ಸಾಕ್ಷಿಗಳಾಗಿ ಉಪಯೋಗಿಸಿ ಕಾಪಾಡಬೇಕಾಗಿ ಎಲ್ಲ ಸ್ತುತಿಯು ಸ್ತೋತ್ರವು ನಿಮ್ಮೊಬ್ಬರಿಗೆ ಸಮರ್ಪಿಸ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ. ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಮತ್ತೊಂದು ಸಲ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ವಂದನೆ ಸಲ್ಲಿಸುತ್ತಾ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Thank you.